ಬಡವ ಬಡವ ಬಡವರ ಸಂಭ್ರಮಕ್ಕೆ ಸಾಲವೇ ಯಮ ಪಾಶ. ಸಾಲ ಕೊಟ್ಟವನೇ ಯಮ. ಬಡವರ ಒಡವೆಯಾದ ಸೌಜನ್ಯವನ್ನೇ ತನ್ನ ಧನ ದಾಹಕ್ಕೆ ಬಳಸಿಕೊಂಡು ಕಷ್ಟದ ಸಮಯದಲ್ಲಿ ಸಾಲ ಕೊಟ್ಟು ದರ್ಪದಿಂದ ಮೆರಿತಾ ಇದ್ದಾನೆ ಆ ಮಾರ್ಥಾಂಡ. ಮಾರ್ಥಾಂಡ, ಥು! ನಿನ್ನ ಧನಿಕತ್ವಕ್ಕೆ ನನ್ನ ಧಿಕ್ಕಾರ. ಹುಟ್ಟಿದವರು ಸಾಯಲೇಬೇಕು ಎಂಬ ಸಾಮಾನ್ಯ ವಿಚಾರವನ್ನೇ ಮರೆತು ಅಂದು ನನ್ನ ತಂದೆ ಅಂದು ನನ್ನ ತಂದೆ ಸತ್ತು ಬಿದ್ದಾಗ ಶವ ಸಾಕ್ಸೋದಕ್ಕೂ ಬಿಡದೆ ಕೊಟ್ಟ ಸಾಲಕ್ಕಾಗಿ ಅಡ್ಡಲಾಗಿ ನಿಂತವನು ನೀನು. ಅಬ್ಬಾ ಅಬ್ಬಾ, ನಿನ್ನ ನಿಷ್ಕಾರುಣ್ಯ ವ್ಯಕ್ತಿತ್ವವೇ ಹೆಣದ ಮುಂದೆ ನಿಂತು ಹಣವೇ ಹಿರಿದಾದುದು ಎಂದು ಭ್ರಮಿಸಿದ ಭಿಕ್ಷುಕ ಕಣ ನೀನು, ಭಿಕ್ಷುಕ. ನಿನ್ನ ಸಾವಿನ ಸಮಯದಲ್ಲಿ ನಿನ್ನನ್ನ ಬಗ್ಸದಕ್ ಬರಲ್ವಾ ಆ ನಿನ್ನ ಹಣ? ನೀ ಸತ್ತಾಗ ನೀ ಸತ್ತಾಗ ನಿನ್ನ ಪಾಲಿಗೆ ಉಳಿಯುವುದು ಹಣ ಅಲ್ಲ, ಕೇವಲ ಕೇವಲ ಮಸಣ. ಮಾರ್ಥಾಂಡ, ಅಕ್ರಮವಾಗಿ ನೀನೆಷ್ಟೇ ಹಣ ಮಾಡಿದರೂ ನೀ ಸತ್ತು ಶೂನ್ಯವಾದಾಗ ನಿನ್ನನ್ನ ಎಲ್ಲರೂ ಕರೆಯುವುದು ಹೆಣ ಕಣಲೇ, ಹೆಣ. ಆದ್ರೆ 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 ಇದು ಇದು ಕೆಟ್ಟವರ ಕಾಲ. ಕೆಟ್ಟವರ ಹತ್ತಿರ ಅಷ್ಟು ಬೇಗ ಆ ಕಾಲನು ಬರಲ್ಲ. ಬಟ್ ಮಾರ್ಥಾಂಡ, ನಿನಗೋಸ್ಕರ ನಿನಗೋಸ್ಕರ ಅವತ್ತಿನ ಈ ಬಡ ಬೆಂಕಿಯ ಕಿಡಿ ಇವತ್ತಿಗೂ ಉರಿತಾನೇ ಇದೆ. ಸತ್ತ ಸತ್ತ ಬಡ ಅಪ್ಪನ ನೊಂದ ಮಗನಾಗಿ ಈ ಸಾಗರ ಈ ಸಾಗರ ನಿನ್ನ ಪಾಲಿಗೆ ಸಮಯ ಎಂಬ ಬೀಸುವ ಬಿರುಗಾಳಿಗಾಗಿ ಕಾಯ್ತಾ ಇರೋ. ಊದಿ ಮುಚ್ಚಿದ ಕೆಂಡ, ಊದಿ ಮುಚ್ಚಿದ ಕೆಂಡ.
ಅಂದು ಬಂಡವಾಳವಿಲ್ಲದ ಬಡವ ಈ ಸಾಗರ. ಆದ್ರೆ ಆದ್ರೆ ಇಂದು ಎಂ ಎಲ್ ಎ ಜಗದೀಶ್ ಸ್ವಾಮಿಯವರ ಪರಮಾಪ್ತ ಶಿಷ್ಯ. ಇವತ್ತು ನನ್ನನ್ನು ಕಂಡ್ರೆ ದೊಡ್ಡ ದೊಡ್ಡ ಅಧಿಕಾರಿಗಳು ನನ್ನ ಮುಂದೆ ಬಂದು ಕೈ ಕುಲುಕಿ ನನ್ನಿಂದ ಸಹಾಯ ಕೇಳ್ತಾರೆ. ಇವತ್ತು ನನ್ನ ಹತ್ರನು ಹಣ ಇದೆ, ಆಸ್ತಿ ಇದೆ, ಅಂತಸ್ತಿದೆ. ಏನೇ ಇದ್ರು ಏನೇ ಇದ್ರು ಮನಸ್ಸಿಗಾದ ಗಾಯ ವಾಸಿ ಆಗ್ಬೇಕಾದ್ರೆ ನಾನು ನಿನ್ನ ಕೇಡುಗಾಲ ಕಾಣಲೇಬೇಕು. ಒಂದಲ್ಲ ಒಂದು ದಿನ ಸಮಯ ಒದಗಿ ಬಂದ್ರೆ ಆವತ್ತು ತೋರಿಸ್ತೀನಿ ನಾನು ಯಾರು ಅಂತ. ಅಲ್ಲಿಯವರೆಗೂ ಬದುಕಿರೋ ಮಗನೇ, ಬದುಕಿರೋ.